ಸ್ನೇಹಿತರೆ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಿರಣ್, stock market minds. ಸ್ನೇಹಿತರೆ, ಇವತ್ತು ನಾನು ಒಂದು ವಿಷಯ ತಿಳಿಸ್ತೀನಿ, ನಮ್ಮ ದೇಶದ ಅತಿ ದೊಡ್ಡ Two Wheeler ಸಂಸ್ಥೆ ಯಾವುದು ಅಂತ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರಿಗೆ ನಾವು ತಿಳ್ಕೊಳ್ಳೋಣ ನಮ್ಮ ದೇಶದ ಅತಿ ದೊಡ್ಡ Two Wheeler ಕಂಪ್ನಿಗಳು ಯಾವುದು ಅಂತ. ಮೊದಲನೇದಾಗಿ ಸ್ನೇಹಿತರೆ, hero ಮೋಟಾರ್ ಕಾರ್ಪ್ ಅಂತ ತರ್ಟಿ ಫೈವ್ ಪರ್ಸೆಂಟ್ ಒಂದು ಮೋಟೋವಿಲ್ ಮೋಟೋ ಮೋಟಾರ್ two wheeler ಕಮ್ ಸಂಸ್ಥೆಯಲ್ಲಿ ಇದೊಂದು ಪ್ರಾಬ ಪ್ರಾಬಲ್ಯತೆಯನ್ನು ಹೊಂದಿದೆ. ಅದೇ ರೀತಿ honda motors, ಇದು ಟ್ವೆಂಟಿ ಫೈವ್ ಪರ್ಸೆಂಟ್ ಒಂದು ಶೇರನ್ನು ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಮೂರನೇದು T V S Motors sixteen percent ಶೇರನ್ನು ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ನಾಲ್ಕನೇದು Bajaj Auto eleven point six three. ಇದು ದೇಶದ ತ್ರೀ ವೀಲರಲ್ಲಿ ಅತಿ ದೊಡ್ಡ ಒಂದು ಸಂಸ್ಥೆ ಇದೆ ಸ್ನೇಹಿತರೆ. ಅದೇ ರೀತಿ royal Enfield ಐದನೇ ಸಂಸ್ಥೆ ಸ್ನೇಹಿತರೆ, ಇದು ತ್ರೀ ಪಾಯಿಂಟ್ ಫೈವ್ ಏಟ್ ಅನ್ನೋ ಒಂದಿದೆ. ಇದು ಐಷರ್ ಮೋಟಾರ್ಸ್ ಸ್ನೇಹಿತರೆ, royal Enfield. ಅದೇ ರೀತಿ Suzuki Motors three point five two ಪರ್ಸೆಂಟನ್ನು ತನ್ನ ಅಸ್ತಿತ್ವವನ್ನು ಸ್ನೇಹಿತರೆ. ಅದೇ ರೀತಿ Yamaha two point six one ಪರ್ಸೆಂಟನ್ನು ತನ್ನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದೇ ರೀತಿ ಈಗಿನ ಒಂದು trend Ola Electrical one point two one two ಪರ್ಸೆಂಟನ್ನು ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಹ್ಯಾಥರ್ ಎಲೆಕ್ಟ್ರಿಕಲ್ ಸ್ನೇಹಿತರೆ, ಜೀರೋ ಪಾಯಿಂಟ್ ಫೋರ್ ನೈನ್ ಪರ್ಸೆಂಟನ್ನು ಹೊಂದಿದೆ. ಅದೇ ರೀತಿ ಹತ್ತನೇದು Greaves Electric zero point one seven. ಇದು ಗ್ರೇವ್ಸ್ ಅಂದರೆ ನೀವು ಕಾಟನ್ ಈ ಥರ ಬಟ್ಟೆ ಎಲ್ಲ ನೋಡಿದ್ರೆ ಸ್ನೇಹಿತರೆ, ಅದೇ ಒಂದು ಕಂಪ್ನಿ ಇದು. ಮೊದಲನೇದಾಗಿ ಸ್ನೇಹಿತರೆ, ನೀವು ಯಾವುದೇ ಈ ಈ ಮಾರುಕಟ್ಟೆಯಲ್ಲಿ ಕಂಡುಹಿಡಬೇಕಾದ್ರೆ Hero Honda Motor Corp, Honda Motor, T V S, Bajaj Auto, Royal Enfield, Eicher Motors ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಷಯ ಇದಾಗಿತ್ತು. ದಯವಿಟ್ಟು ಸ್ನೇಹಿತರೆ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ನಿಮ್ಮ ಸಬ್ಸ್ಕ್ರೈಬ್ ಮತ್ತು ಒಂದು ಲೈಕ್ಸು ನಾನು ಇನ್ನೂ ಮುಂದಿನ ವಿಡಿಯೋಗಳನ್ನು ಮಾಡಿದ್ರು ತುಂಬ ಸಹಾಯವಾಗುತ್ತೆ ಸ್ನೇಹಿತರೆ. Thank you, thank you ಸ್ನೇಹಿತರೆ.